ಇಂದಿನ ಈ ವಿಡಿಯೋದಲ್ಲಿ ತಲಕಾಡಿನ ಗಂಗರು ಸಂಪೂರ್ಣ ಇತಿಹಾಸದ ಮಾಹಿತಿ ಈ ವಿಡಿಯೋದಲ್ಲಿರ್ತದೆ. ಅದಕ್ಕಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿ. ಮೊದಲನೇದಾಗಿ ತಲಕಾಡಿನ ಗಂಗರು ಕ್ರಿಸ್ತಶಕ ಮೂರುನೂರ ಐವತ್ತರಿಂದ ಒಂದು ಸಾವಿರದ ನಾಲ್ಕರವರೆಗೆ ಇವರ ಆಳ್ವಿಕೆ ನಡೆಯಿತು. ಗಂಗರ ಮೊದಲ ರಾಜಧಾನಿಯಾಗಿರ್ತಕ್ಕಂಥ ಕೋಲಾರ ಇವರ ಮೊದಲ ರಾಜಧಾನಿಯಾಗಿತ್ತು. ಮತ್ತು ಗಂಗರ ರಾಜಲಾಂಛನ ಮದಗಜ ಅಥವಾ ಆನೆ ಇವರ ರಾ ಲಾಂಛನವಾಗಿತ್ತು. ಮತ್ತು ಕರ್ನಾಟಕವನ್ನು ಅತಿ ದೀರ್ಘಕಾಲವಾಗಿ ಆಳಿದ ಕೀರ್ತಿ ಮತ್ತು ಮನೆತನ ಅಂದ್ರೆ ತಲಕಾಡಿನ ಗಂಗರು. ಈ ತಲಕಾಡಿನ ಗಂಗರು ರಾಜಧಾನಿಗಳು ಯಾವಪ್ಪ ಅಂದ್ರೆ ಮೊದಲ ರಾಜಧಾನಿ ಕೋಲಾರ ಮತ್ತು ಆಮೇಲೆ ಈಗ ಪ್ರಸ್ತುತ ರಾಜಧಾನಿ ತಲಕಾಡು, ತಲಕಾಡು ಮತ್ತು ಮಕುಂದ. ಈ ಗಂಗರ ರಾಜಧಾನಿಗಳಾಗಿರ್ತಕ್ಕಂಥ ಕೋಲಾರ, ತಲಕಾಡು, ಮಕುಂದ ಈ ಗಂಗರ ಪ್ರಸಿದ್ಧ ರಾಜಧಾನಿಗಳು. ಮತ್ತು ಗಂಗರ ಸ್ಥಾಪಕ ಯಾರಪ್ಪ ಅಂದ್ರೆ ಈ ಗಂಗರ ಸ್ಥಾಪಕ ದಡಿಗ ಮತ್ತು ಮಾಧವ. ಗಂಗರ ಸ್ಥಾಪಕ ಯಾರಪ್ಪ? ದಡಿಗ ಮತ್ತು ಮಾಧವ ಈ ಗಂಗರ ಮನೆತನ ಸ್ಥಾಪಕ ಆಗಿರ್ತಾರೆ. ಈ ಗಂಗರಲ್ಲಿ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ದುರ್ವಿನೀತ. ಈ ದುರ್ವಿನೀತ ಕ್ರಿಸ್ತ ಶಕ ಐದುನೂರ ಇಪ್ಪತ್ತೊಂಬತ್ತರಿಂದ ಐದುನೂರ ಎಪ್ಪತ್ತೊಂಬತ್ತರೊಳಗೆ ಇವನ ಆಳ್ವಿಕೆ. ಈ ದುರ್ವಿನೀತನ ಗಂಗರ ಪ್ರಸಿದ್ಧ ದೊರೆ ಆಗಿರ್ತಾನ. ಈ ದುರ್ವಿನೀತ ಗುಣ್ಯಾಟನ ಬೃಹತ್ಕಥವ ಬೃಹತ್ಕಥ ಇಲ್ಲ ವಡ್ಡಕಥ ಈ ಪುಸ್ತಕವನ್ನು ಸಂಸ್ಕೃತ ಭಾಷೆಗೆ ಭಾಷಾಂತರಿಸಿದನು. ಕ್ವಶನ್ ಕೇಳ್ತಾರೆ ಇದು, ಗುಣ್ಯಾಟನ ಬೃಹತ್ಕಥ ಬೃಹತ್ಕಥ ಅಥವಾ ವಡ್ಡಕಥ ಪುಸ್ತಕವನ್ನು ಯಾವ ಭಾಷೆಗೆ ಭಾಷಾಂತರ ಮಾಡಿದನಪ್ಪ ಅಂದ್ರೆ ಸಂಸ್ಕೃತ ಭಾಷೆಗೆ ಭಾಷಾಂತರ ಮಾಡಿದ ಯಾರು? ದುರ್ವಿನೀತ. ಯಾರು? ದುರ್ವಿನೀತ. ಮತ್ತು ಈ ಶ್ರೀ ಪುರುಷತನ ಈ ಶ್ರೀ ಪುರುಷನ ಕಾಲಾವಧಿ ಕ್ರಿಸ್ತ ಶಕ ಏಳ್ನೂರ ಎಪ್ಪತ್ ಇಪ್ಪತ್ತಾರರಿಂದ ಏಳ್ನೂರ ಎಂಬತ್ತೆಂಟು. ಈ ಶ್ರೀ ಪುರುಷನ ಪ್ರಸಿದ್ಧ ಪುಸ್ತಕ ಗಜಶಾಸ್ತ್ರ. ಈ ಎಸ್ ಡಿ ಎಫ್ ಡಿ ಎಲ್ಲ ಕೇಳ್ತಾನೆ ಪಿ ಎಸ್ ಎನಲ್ಲಿ, ಯಾವುದು ಶ್ರೀ ಪುರುಷ ಬರೀತಕ್ಕಂಥ ಪ್ರಸಿದ್ಧ ಪುಸ್ತಕ ಅಂದ್ರೆ ಗಜಶಾಸ್ತ್ರ. ಯಾವುದು? ಗಜಶಾಸ್ತ್ರ. ಮತ್ತು ಎರಡನೇ ಶಿವಮಾರ ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟರಿಂದ ಎಂಟುನೂರ ಹದಿನಾರರೊಳಗೆ ಇವನ ಕಾಲಾವಧಿ. ಇವನು ಪ್ರಸಿದ್ಧ ಯಾವ ಪುಸ್ತಕ ಬರೀತಾನೆ? ಗಜಾಷ್ಟಕ. ಶ್ರೀ ಪುರುಷನ ಗಜಾಶ್ ಶ್ರೀ ಪುರುಷನ ಗಜಶಾಸ್ತ್ರ ಮತ್ತು ಎರಡನೇ ಶಿವಮಾರನ ಗಜಾಷ್ಟಕ. ಕನ್ಫ್ಯೂಸ್ ಆಗ್ಬೋದು ಇಲ್ಲಿ, ತಿಳ್ಕೊಳ್ಳಿ ಸರಿಯಾಗಿ. ಯಾವುದು? ಶ್ರೀ ಪುರುಷನ ಗಜಶಾಸ್ತ್ರ, ಎರಡನೇ ಶಿವಮಾರನ ಗಜಾಷ್ಟಕ ಇವರು ಪ್ರಸಿದ್ಧ ದೊರೆಯಾಗಿರ ಪುಸ್ತಕ ಆಗಿರ್ತಾವ. ಮತ್ತು ಈ ನಾಲ್ಕನೇ ರಾಚ ರಾಚಮಲ್ಲ ಈ ನಾಲ್ಕನೇ ರಾಚಮಲ್ಲ ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತೈದರಿಂದ ಒಂಬೈನೂರ ಎಂಬತ್ತಾರವರೆಗೆ ಇವನ ಆಳ್ವಿಕೆ. ಮತ್ತು ಈ ನಾಲ್ಕನೇ ರಾಚಮಲ್ಲ ಪ್ರಧಾನಮಂತ್ರಿಯಾದ ಚಾವುಂಡರಾಯ. ಯಾರು? ಚಾವುಂಡರಾಯ. ಈ ಕನ್ನಡದಲ್ಲಿ ಚಾವುಂಡರಾಯ ಪುರಾಣ ಮತ್ತು ಸಂಸ್ಕೃತದಲ್ಲಿ ಚರಿತ್ರ ಚರಿತ್ರಸಾರ ಎಂಬ ಪುಸ್ತಕವನ್ನು ಬರೀತಾನೆ. ಚಾವುಂಡರಾಯ ಯಾವ ಪುಸ್ತಕ ಬರೀತಾನು?
ಕನ್ನಡದಲ್ಲಿ ಚಾವುಂಡರಾಯ ಪುರಾಣ, ಸಂಸ್ಕೃತದಲ್ಲಿ ಚರಿತಸಾರ ಎಂಬ ಪುಸ್ತಕ ಬರೀತಾನ. ನೋಟ್ಸ್ ಮಾಡ್ಕೊಳ್ಳಿ. ಮತ್ತು ಗೊಮ್ಮಟೇಶ್ವರ ವಿಗ್ರಹ ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೆರಡರಿಂದ ಒಂಬೈನೂರ ಎಂಬತ್ಮೂರರ ಕಾಲಾವಧಿಯಲ್ಲಿ ಕಟ್ಟಲಾಯಿತು. ಈ ಗೊಮ್ಮಟೇಶ್ವರ ವಿಗ್ರಹ ಶ್ರವಣ ಬೆಳಗೊಳದಲ್ಲಿದೆ, ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿದೆ. ಮತ್ತು ಶ್ರವಣ ಬೆಳಗೊಳದ ಹಾಸನ ಜಿಲ್ಲೆ. ಈ ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ವಿಗ್ರಹ ಚಂದ್ರಗಿರಿ ಬೆಟ್ಟದ ಕಮಲದ ಹೂ ಮೇಲೆ ನಿಂತ ಆಕಾರದಲ್ಲಿದೆ. ಕೇಳ್ತಾರ, ಈ ಶ್ರವಣ ಬೆಳಗೊಳ ಯಾವ ಹೂವಿನ ಮೇಲೆ ನಿಂತ ಆಕಾರವನ್ನು ಹೊಂದಿದ ಹೊಂದಿತ್ತಪ್ಪ ಅಂದ್ರೆ ಕಮಲದ ಮೇಲೆ ನಿಂತ ಆಕಾರ ಹೊಂದಿದೆ. ಈ ಶ್ರವಣ ಬೆಳಗೊಳದಲ್ಲಿರುವ ವಿಗ್ರಹದ ಎತ್ತರ ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಮತ್ತು ಹದಿನೇಳು ಪಾಯಿಂಟ್ ಆರು ಮೀಟರ್ ಎನ್ ಎತ್ತರ ಹೊಂದೈತೆ. ಎಷ್ಟು? ಐವತ್ತೆಂಟು ಪಾಯಿಂಟ್ ಎಂಟು ಅಡಿ, ಹದಿನೇಳು ಪಾಯಿಂಟ್ ಆರು ಮೀಟರ್ ಎತ್ತರನ ಹೊಂದೈತಿ. ಈ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿದ ಶಿಲ್ಪಿ ಮತ್ತು ಶಿಲ್ಪಿ ಯಾರಪ್ಪ ಅಂದ್ರೆ ಅರಿಷ್ಟನೇಮಿ. ಗೊಮ್ಮಟೇಶ್ವರ ವಿಗ್ರಹ ಕಟ್ಟಿದ ಅರಸ ಚಾವುಂಡರಾಯ, ಇದನ್ನು ಕಟ್ಟಿದ ಶಿಲ್ಪಿ ಅರಿಷ್ಟನೇಮಿ. ಈ ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ವಿಗ್ರಹಕ್ಕೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಭಿಷೇಕ ನಡೀತದ. ಎಷ್ಟು? ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತದ. ಎರಡು ಸಾವಿರ ಹದಿನೆಂಟರಲ್ಲಿ ಎಂಬತ್ತೆಂಟನೇ ಮಹಾಭಿಷೇಕ ನಡೆದಿತ್ತು. ಎಷ್ಟರಲ್ಲಿ? ಎರಡು ಸಾವಿರದ ಹದಿನೆಂಟರಲ್ಲಿ ಮಹಾಭಿಷೇಕ ಎಷ್ಟು ವರ್ಷ ನಡೀತದ ಕೇಳ್ತಾರೆ. ಎಷ್ಟು? ಹನ್ನೆರಡು ವರ್ಷ ಒಮ್ಮೆ ನಡೀತದ. ಈ ಮುಂದಿನ ಎಂಬತ್ತೊಂಬತ್ತನೇ ಮಹಾಭಿಷೇಕ ಎರಡು ಸಾವಿರದ ಮೂವತ್ತರ ನಡೀತದೆ. ಎಷ್ಟರಲ್ಲಿ? ಎರಡು ಸಾವಿರದ ಮೂವತ್ತೈದರಲ್ಲಿ. ಈ ತಲಕಾಡು ದೇವಾಲಯವನ್ನು ರಚಿಸಿದವರು ಯಾರಪ್ಪ ಅಂದ್ರೆ ಜಕಣಾಚಾರಿ. ಕ್ವಶನ್ ಕೇಳ್ತಾನ ಎಸ್ ಡಿ ಎದಲ್ಲಿ, ತಲಕಾಡು ದೇವಾಲಯಗಳನ್ನು ರಚಿಸಿದ ಶಿಲ್ಪಿ ಅಥವಾ ಅರಸ ಯಾರಪ್ಪ ಅಂದ್ರೆ ಜಕಣಾಚಾರಿ. ಇಂಪಾರ್ಟೆಂಟ್, I P ಹಾಕೋರಿ ಜಕಣಾಚಾರಿ. ಮತ್ತು ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ವಿಗ್ರಹಕ್ಕೆ ಜೈನರ ಪವಿತ್ರ ಪವಿತ್ರ ಸ್ಥಳ ಮತ್ತು ಜೈನ ಯಾತ್ರೆದ ಸ್ಥಳ ಅಂತ ಕರೀತಾರ. ಇದು ಜೈನ ಧರ್ಮಕ್ಕೆ ಸಂಬಂಧಿಸಿದ ವಿಗ್ರಹ ಆಗೈತೆ. ಯಾವುದು? ಶ್ರವಣ ಬೆಳಗೊಳ. ಇಲ್ಲಿಯ ತನಕ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಗಂಗರ ಪ್ರಸಿದ್ಧ ಮತ್ತು ಇಂಪಾರ್ಟೆಂಟ್ ಕ್ವಶನ್ ಇವು ಇವುಗಳಾಗಿರ್ತವ. ಇದನ್ನು ರಿವಿಷನ್ ಮಾಡಿ ಮತ್ತು ಸರಿಯಾಗಿ ಓದಿಕೊಳ್ಳಿ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು ಮತ್ತು ಈ ವಿಡಿಯೋವನ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.